ಹೋರಾಟವನ್ನು ಸಂಘಟಿಸಿದ ಕಾರಣಕ್ಕಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ಅಭಿನಂದನೆಯನ್ನು ಅವರಿಗೆ ಸಲ್ಲಿಸ್ತೀನಿ ಅಂತಂದ್ರೆ, ಎರಡು ವರ್ಷಗಳ ಹಿಂದೆ ನಮ್ಮೂರಿನ ಹೆಣ್ಮಗಳಲ್ಲಿ ಸಾಯ್ತಾಳೆ. ಅವತ್ತು ಸಹಿತ ಆ ಸಾವಿನ ದೃಶ್ಯ ನನ್ನ ಕಣ್ಣೆದುರುಗಡೆ ಇದೆ. ಮೊನ್ನೆ ದಿನ ಸಹಿತ ಮಾಹಿತಿ ಬಂದಾದ ನಂತರ ಅಲ್ಲಿ ಹೋದಾಗ ಎರಡು ವರ್ಷದ ಹಿಂದೆ ಯಾವ ಹೆಣ್ಣು ಮಗಳು ಯಾವ ರೀತಿಯಲ್ಲಿ, ಯಾವ ಜಾಗದಲ್ಲಿ, ಯಾವ ಮಾದರಿಯಲ್ಲಿ ಸಾವು ಅವಳಿಗೆ ಸಂಭವಿಸುತ್ತೋ ಅದೇ ರೀತಿಯಾದಂಥ ರೀತಿಯಲ್ಲಿ ಸಾವು ಮೊನ್ನೆ ನಮ್ಮ ಹೆಣ್ಣು ಮಗಳ ವಿಚಾರದಲ್ಲೂ ಸಹಿತ ಆ ರೀತಿಯಾದಂಥ ಘಟನೆಯನ್ನ ನಾವು ಸಾಕ್ಷೀಕರಿಸಿದೀವಿ. ಸೊ ಒಬ್ಬ ವಕೀಲನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ನನಗೆ ಈ ಸಂದರ್ಭದಲ್ಲಿ ಹಲವಾರು ಅನುಮಾನಗಳು ನನ್ನನ್ನು ಕಾಡ್ತಾ ಇದೆ. ಪೊಲೀಸ್ ಇಲಾಖೆ ಪ್ರಾರಂಭದ ಹಂತದಲ್ಲಿ ಹೇಳ್ತಾ ಇದೆ ಇದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಒಂದು ಗಂಭೀರವಾದಂತ ಸಾವು ಸಂಭವಿಸಿದ ಸಂದರ್ಭದಲ್ಲಿ ತನಿಖೆ ಪರಿಪೂರ್ಣ ಆಗೋದ್ರೊಳಗಡೆ ಈ ರೀತಿ ಸುದ್ದಿಯನ್ನು ಹರಿಬಿಟ್ಟು ಜನರ ಮೈಂಡ್ ಅನ್ನ ಸೆಟ್ ಮಾಡ್ತಕ್ಕಂಥ ಅವಶ್ಯಕತೆಯನ್ನ ಅಮೂಲಾಗ್ರವಾದಂತ ತನಿಖೆ ಆಗಬೇಕು. ಆ ತನಿಖೆ ಆಗೋದಿದ್ರೆ ನಮ್ ಕೆ ಎಲ್ ಅಶೋಕ್ ವಾಸಪ್ಪನವರು ಹೇಳದಂತೆ, ಆನಂದ್ ಅವರು ಹೇಳದಂತೆ, ಅಲ್ಲಿ ಯಾರ ಮೇಲೆ ನಮಗೆ ಅನುಮಾನ ಇದೆ ಅವರಲ್ಲೇ ಡ್ಯೂಟಿ ಮಾಡ್ತಾ ಇದ್ದು ತನಿಖೆ ಮಾಡಿದ್ರೆ ಅದು ಸಮರ್ಪಕವಾದ ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ನಿಮ್ಮ ಮಕ್ಕಳು ಅಂತ ಮುಗ್ಧರಿದ್ದಾರೆ, ಅವರಿಗೆ ಅವ್ರದ್ದೇ ಆದಂತ ಭಯ ಇದೆ. ಮುಕ್ತವಾಗಿ ಅವರು ಸಾಕ್ಷ್ಯವನ್ನು ಹೇಳ್ಬೇಕಂತಾದ್ರೆ, ಹೇಳಿಕೆಯನ್ನು ದಾಖಲಿಸ್ಬೇಕಂತಾದ್ರೆ ಅಲ್ಲಿರ್ತಕ್ಕಂಥ ಆ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಶೋಕ್ ಅವರು ಹೇಳಿದಂತೆ ಸಸ್ಪೆಂಡ್ ಅನ್ನ ಮಾಡಬೇಕು. ಒಂದನೇ ಒತ್ತಾಯ. ಎರಡನೇದು, ನಾನು ಇಡೀ ಗೈಡ್ಲೈನ್ ಅನ್ನ ಮೊನ್ನೆ ಆನಂದ್ ಅವರ ಹತ್ರ ಹೇಳಿದ್ದೆ, ನಾನು ತರ್ಸ್ಕೊತೀನಿ ಕ್ರೈಸ್ತ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅಂತ ತರ್ಸ್ಕೊಂಡಿದ್ದೀನಿ. ನಾನು ಇವತ್ತು ಆ ಮೀಟಿಂಗಿಗೆ ಸಹಿತ ಶಾಸಕರ ಹತ್ರ ಮತ್ತು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ. ನೀವೆಲ್ಲರೂ ನಿಮ್ಮ ನಿಮ್ಮ ಶಾಲೆಗಳಲ್ಲಿ, ಊರುಗಳಲ್ಲಿ ಇದನ್ನ ಗಮನಿಸಿ. ಚೈಲ್ಡ್ ಸೇಫ್ಟಿ ಆಕ್ಟ್ ಪ್ರಕಾರ ಪ್ರತಿ ಶಾಲೆಯಲ್ಲಿ ಹದಿನೆಂಟು ವರ್ಷದ ಮಕ್ಕಳು ಕಲಿತಕ್ಕಂಥ ಯಾವುದೇ ವಿದ್ಯಾಸಂಸ್ಥೆಗಳಲ್ಲಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಮಾಡಬೇಕು. ಆ child safety committee P T ಎಗಿಂತ ಹೆಚ್ಚು ಅಧಿಕಾರ ಇರ್ತಕ್ಕಂಥ ಸಮಿತಿ. ಆ ಸಮಿತಿಯಲ್ಲಿ ಪೊಲೀಸರು, ವೈದ್ಯರು, ವಕೀಲರು, ನಾಗರಿಕರು, ಹೆತ್ತವರು ಅರ್ಥಾತ್ ಪೋಷಕರು, ಮಕ್ಕಳು, ಶಿಕ್ಷಕರು, ಆಪ್ತ ಸಲಹೆಗಾರರು, ಮಾನಸಿಕ ತಜ್ಞರು, ಇಂಥವರೆಲ್ಲ ಸೇರಿಸಿ ಮಾಡಬೇಕಾದಂತ ಚೈಲ್ಡ್ ಸೇಫ್ಟಿ ಕಮಿಟಿಯ ಬಗ್ಗೆ ನೀವು ಗಮನ ಇಡಿ. ನಿಮ್ಮ ಊರುಗಳಲ್ಲಿ ಇದರ ಬಗ್ಗೆ ಹಕ್ಕೊತ್ತಾಯವನ್ನು ಮಾಡಿ. ನಿಮ್ಮ ಊರಿನ ಮೇಷ್ಟ್ರುಗಳಿಗೆ ಹೋಗಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಜಾರಿಗೆ ತಂದಿದ್ದೀರಾ, ಅದು ಸಮರ್ಪಕವಾಗಿ ತಿಂಗಳಿಗೊಮ್ಮೆ ಮೀಟಿಂಗ್ ಆಗ್ತಾ ಇದೆಯಾ, ಮಕ್ಕಳ ಜೊತೆ ಆಪ್ತ ಸಲಹೆಗಳನ್ನು ಮಾಡಿಸಿದ್ದೀರಾ ಅನ್ನುವಂಥದ್ದನ್ನ ಕೇಳಬೇಕಾಗ್ತದೆ. ಆನಂದ್ ಅವರು, ವಾಸಪ್ಪ, ನಾವು ನಿನ್ನೆ ಮಾತಾಡಿದ್ವಿ. ನಾವು ಇಡೀ ಆ ವಸತಿ ಶಾಲೆಯ ಒಟ್ಟು ವ್ಯವಸ್ಥೆ ಸುಧಾರಿಸಬೇಕು ಅಂತ ಧ್ವನಿಯನ್ನು ಎತ್ತಬೇಕೇ ಹೊರತು ವಸತಿ ಶಾಲೆಯನ್ನು ಮುಚ್ಚಬೇಕು ಅನ್ನುವಂಥ ಧ್ವನಿ ನಮ್ಮದಲ್ಲ.
ಅಶೋಕ್ ಅವರು ಹೇಳುವಂತ ಅಭಿಪ್ರಾಯಕ್ಕೆ ನನ್ನದೂ ಒಂದು ಸಹಮತ ಇದೆ. ಬರೀ ಕೊಪ್ಪದಲ್ಲ, ಇಡೀ ಕರ್ನಾಟಕದ ವಸತಿ ಶಾಲೆಗಳ ಬಗ್ಗೆ ಅಧ್ಯಯನವನ್ನ ಮಾಡಲಿಕ್ಕೆ ಏನು ಆತ್ಮಹತ್ಯೆಗಳು, ಅವಘಡಗಳು, ಅವ್ಯವಸ್ಥೆಗಳು ಸಂಭವಿಸುತ್ತೆ, ಅದರ ಬಗ್ಗೆ ತನಿಖೆಯನ್ನ ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು. ಮೊನ್ನೆ ಯಾವ ಅಧಿಕಾರಿ ಪರಿಹಾರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಆಗಿದ್ದಕ್ಕೆ ಪರಿಹಾರ ಅಂತ ಲೆಟರ್ ಅನ್ನು ಬರೆದು ತಂದಿದ್ದಾರೆ, ಅವನೊಬ್ಬ ಅನಾಗರಿಕ ಮನಸ್ಥಿತಿಯ ವ್ಯಕ್ತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪೊಲೀಸರು ಯುಡಿಆರ್ ಅನ್ನು ದಾಖಲೆ ಮಾಡಿದ್ದಾರೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ಹೇಳ್ತಾರೆ. ಅದರೊಳಗೆ ಅನುಮಾನ ಕಂಡ್ರೆ ಅದು ಎಫ್ಐಆರ್ ಆಗಿ ಪರಿವರ್ತನೆ ಆಗೋ ಸಾಧ್ಯತೆ ಇದೆ. ಅಷ್ಟರೊಳಗೆ ಇವರು ಆತ್ಮಹತ್ಯೆ ಅಂತ ಶರ ಬರ್ಕೊಂಡು ಬಂದ್ರೆ, ಯುಡಿಆರ್ಗೆ ಫೈನಲ್ ರಿಪೋರ್ಟ್ ಹಾಕೋದ್ರೊಳಗಡೆ ಇವ್ರು ಶರ ಬರ್ಕೊಂಡು ಬಂದು ಆ ಮಗುವಿನ ಕಣ್ ತಂದೆ ಕೈಲಿ ಸಹಿ ಹಾಕು ಅಂತ ಹೇಳಿದ್ರೆ ಆ ಅಧಿಕಾರಿ ಅನಾಗರಿಕ ಇದ್ದಾನೆ ಅನ್ನುವಂಥದ್ದನ್ನ ಈ ಸಭೆಯ ಮೂಲಕ ನಾವು ಖಂಡಿಸಬೇಕಾಗ್ತದೆ. ಇವತ್ತು ನಮ್ಮೆಲ್ಲರ ಉದ್ದೇಶ ಏನು ಅಂತಂದ್ರೆ, ಭವಿಷ್ಯದಲ್ಲಿ ನನಗೆ ಹೋಗಿರ್ತಕ್ಕಂಥ ಎರಡು ಪವಿತ್ರ ಜೀವಿಗಳು ಮರುಕಳಿಸೋದಿಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಇನ್ನೊಬ್ಬ ಹೆತ್ತ ತಂದೆ ತಾಯಿಗೆ ಈ ರೀತಿಯಾದ ನೋವು ನಡಿಬಾರದು ಎಲ್ಲುವೆ. ಮತ್ತು ಆ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಬರಬೇಕಾಗ್ತದೆ. ಆ ನಂಬಿಕೆ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ತುಂಬಾ ಜವಾಬ್ದಾರಿಯಿಂದ ಮಾಡ್ತಾರೆ ಅನ್ನುವಂಥದ್ದು ವಿಶ್ವಾಸ ನನಗಿದೆ. ಮತ್ತು ಇವತ್ತು ನಾನು ಆ ಸಭೆಯಲ್ಲಿ ಒತ್ತಾಯ ಮಾಡ್ತೇನೆ, ಮುಂದಿನ ಒಂದು ವರ್ಷದವರೆಗೆ ಅವರೇನ್ ಚೈಲ್ಡ್ ಸೇಫ್ಟಿ ಕಮಿಟಿ ಇದೆ, ವಿಶೇಷವಾಗಿ ಡಿ ಎಸ್ ಎಸ್ ಆಕ್ಟಿವಿಸ್ಟ್ ಅನ್ನ ಆ ಕಮಿಟಿ ಒಳಗೆ ಒಂದು ಆಹ್ವಾನಿತರಂತೆ ಕರೆದು ಆಗಾಗ ಅವರನ್ನ ಕನ್ಸಲ್ಟ್ ಮಾಡಿಸಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ವಿಶೇಷ ಸಂದರ್ಭದಲ್ಲಿ ನಾವು ಮಾಡ್ತೇವೆ. ಯಾಕಂದ್ರೆ ಬಡವರ ಮಕ್ಕಳಲ್ಲಿ ಓದ್ತಿರೋದು, ಯಾರೋ ಶ್ರೀಮಂತರ ಮಕ್ಕಳಲ್ಲಿ ಬಂದು ಓದ್ತಿರೋದಲ್ಲ. ಬಡವರ ಮಕ್ಕಳಿಗೆ ಸರ್ಕಾರ ಒಳ್ಳೇದಾಗ್ಲಿ ಅಂತ ವ್ಯವಸ್ಥೆ ಯಾವುದೇ ಸರ್ಕಾರ ಇರಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಬೇಜವಾಬ್ದಾರಿಯಿಂದ ಅವಘಡ ಸಂಭವಿಸಿದ್ರೆ, ನಾನು ಈಗಲೂ ಹೇಳ್ತೇನೆ, ಪಾಲಿಸಿ ಹಾಗಿದ್ರೆ ಚೇಂಜ್ ಆಗ್ಬೇಕು, ರೆಸಿಡೆಂಟ್ ವಾರ್ಡ್ ಅನ್ನು ನೇಮಕ ಆಗ್ಬೇಕು, ಆ ವಾರ್ಡ್ ಅನ್ನು ಮಕ್ಕಳ ಜೊತೆಯೇ ಮಲಗುವಂತೆ ಆಗಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ನಾವು ಮಾಡ್ತೇವೆ. ಯಾಕಂದ್ರೆ ಮೊನ್ನೆ ತೀರೋಗಿರ್ತಕ್ಕಂಥ ಹೆಣ್ಮಗಳು ಏನಿದ್ದಾರೆ, ಅವಳ ಬಗ್ಗೆ ವಿಚಾರವನ್ನು ತಿಳ್ಕೊಂಡಾಗ ಅಶೋಕ್ ಅವರೇ ಒಬ್ಬ ಪ್ರತಿಭಾನ್ವಿತ ಹೆಣ್ಮಗಳು, ಅವಳು ಓದಿರ್ತಕ್ಕಂಥ ಕಾದಂಬರಿಗಳ ಪಟ್ಟಿಗಳನ್ನು ತಗೊಂಡಿದ್ದೇನೆ. ಒಬ್ಬ ಡಿಗ್ರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿ ಓದಲಿಕ್ಕೆ ಸಾಧ್ಯ ಇರಬಹುದಾದಂತ, ಓದಬಹುದಾದಂತ ಕೃತಿಗಳನ್ನ ಓದ್ತಾಗಿರ್ತಕ್ಕಂಥ ಒಬ್ಬ ಗಂಭೀರ ವ್ಯಕ್ತಿತ್ವದ ಒಬ್ಬ ಹೆಣ್ಣು ಮಗಳು ಈ ರೀತಿಯಾಗಿ ಸಾವಿಗೆ ಬಿದ್ದಾಳೆ ಅಂತಂದ್ರೆ ಅದಕ್ಕೆ ನಮಗೆ ಅನುಮಾನಗಳು ನಾಗರಿಕ ಸಮಾಜಕ್ಕೆ, ಅವರು ಹೆತ್ತವರಿಗೆ ಏನಿದೆ ಆ ಅನುಮಾನಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ಈ ಸಭೆಯಲ್ಲಿ ಮಾಡ್ತಾ ಅಲ್ಲಿ ನಾವು ಮೊನ್ನೆ ಹೋಗಿ ನೋಡಿ ಬಂದಿದ್ದೀವಿ. ಕಳೆದ ಸತಿ ಸಾವು ಸಂಭವಿಸಿದ ಕೂಡಲೇ ಒಂದ್ ಇಪ್ಪತ್ತು ನಾಗರಿಕ ಸಮಾಜ ಕೊಡ್ತಾ ಇದ್ರು, ನಾವು ಎಲ್ಲ ಒಂದ್ ಸಾವಿರ ಐನೂರ ಹಾಕಿ ಒಟ್ಟು ಮಾಡಿ ಕೊಡ್ತಾ ಇದ್ವಿ. ಆ ಸಂದರ್ಭ ಆಗಿದೆ ಅಂತ ಎರಡು ಕಾರಿಡಾರಲ್ಲಿ ನಾಲ್ಕು ಸಿಸಿಟಿವಿ ಕ್ಯಾಮೆರಾ ಇದ್ದಿದ್ರೆ ಇವತ್ತು ಆ ಸಂಭವಿಸಿರ್ತಕ್ಕಂಥ ಸಾವಿಗೆ ಏನ್ ಕಾರಣ ಅಂತ ನಮ್ಗೆ ನಿಜವಾಗಿ ಗೊತ್ತಾಗ್ತಾ ಇತ್ತು. ಅಲ್ಲಿ ಹೋಗಿ ನೋಡಿದ್ವಿ ನಾವು, ಪಾಚಿ ಕಟ್ಟಿದ ಕಟ್ಟಡಗಳ ಗೋಡೆಗಳು ಅದಕ್ಕೆ ಈಗ ನಾಳೆನೇ ಸರಿ ಮಾಡಿ ಅಂತ ನಾನು ಹಕ್ಕೊತ್ತಾಯ ಮಾಡಲ್ಲ. ಇವತ್ತಿನ ಸಭೆಗೆ ಹೋಗಿ ಹೇಳ್ತೇನೆ, ಮುಂದಿನ ಒಂದು ತಿಂಗಳ ಒಳಗಡೆ ಆ ಶಾಲೆ ಸುಣ್ಣ ಬಣ್ಣ ಕಂಡು ಸಮರ್ಪಕವಾಗಿ ಆಗದಿದ್ರೆ ಆ ಶಾಲೆಯ ಎದುರುಗಡೆ ನಾವೆಲ್ಲರೂ ಸಹಿತ ಅವಿಶ್ರಾಂತವಾಗಿ ಧರ್ಮ ಸತ್ಯಾಗ್ರಹವನ್ನ ಮಾಡಬೇಕಾಗ್ತದೆ. ನಾವು ಸ್ವಯಂ ಸೇವೆಯನ್ನು ಮಾಡಿ ಆದ್ರೂ ಸಹಿತ ಅದನ್ನು ಶುದ್ಧ ಮಾಡಲಿಕ್ಕೆ ನಾವು ತಯಾರಾಗಬೇಕು. ಸರ್ಕಾರ ಕೊಟ್ಟ ಹಣದಲ್ಲಿ ಯಾವನ್ ತಿಂತಾನೆ, ಯಾವ ಏಜೆನ್ಸಿ, ಯಾವ ಔಟ್ಸೋರ್ಸು?